ಅವ್ರದ್ದು ನನಗೆ ಅವ್ರ ಮಾಹಿತಿ ಪೂರ್ತಿ ಮಾಹಿತಿ ಇಲ್ಲ. ಅದು ಎಫ್ ಐ ಆರ್ ಆಗಿಲ್ಲ ಅಲ್ಲಿ, ಬರೀ ಎಂಕ್ವೈರಿ ನಡೀತಿತ್ತು. ಸೊ ಅದು ಪೂರ್ತಿ ವಿಚಾರ ನನ್ನ ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಸರ್, ಲಿಂಕ್ ಕೆನಾಲ್ದು ಒಟ್ಟು ಎಷ್ಟು ಜನದ ಮೇಲೆ ಸರ್ ಇರೋದು ಎಫ್ I R?
ಈಗ ಅದು ಓಪನ್ ಎಫ್ ಐ ಆರ್ ಆಗಿದೆ. ಅಂದರೆ ಯಾಕಂದರೆ ಅಲ್ಲಿ ಇರುವ ಜ ಭಾಳಷ್ಟು ಜನ ನಮ್ಮವರು ಹೆಸರು ಐಡೆಂಟಿಫೈ ಮಾಡೋಕ್ಕಾಗಲಿಲ್ಲ. ಎಷ್ಟು ಹೆಸರುಗಳು ಗೊತ್ತು ಅದು ಅಷ್ಟು ಹೆಸರಲ್ಲಿ ಮೇ ಆಗಿದೆ. ಮಿಕ್ಕಿದ್ದು ಇತರರು ಅಂತ ಹಾಕಿದ್ದಾರೆ. ಅದು ವಿಡಿಯೋ ಅನಾಲಿಸಿಸ್ ಮಾಡ್ತಾ ಇದ್ದೀವಿ. ವಿಡಿಯೋ ಅನಾಲಿಸಿಸಲ್ಲಿ ಏನು ಬರುತ್ತೆ ಅದ್ರ ಪ್ರಕಾರ ನಾವು ಕ್ರಮ ತಗೊಳ್ತೀವಿ. ಬಟ್ ಈಗಾಗಲೇ ಯಾರು ಅರೆಸ್ಟ್ ಆಗಿದ್ದಾರೆ ಐದು ಜನ, ಅವರು ಮುಖ್ಯವಾಗಿ ನಮಗೆ ಎಲ್ಲಿ ಎಸ್ಪೆಷಲಿ ಈ ಕಲ್ಲು ಯಾರು ಹಾಕಿದ್ದಾರೆ, ಮತ್ತು ಈ ಹಿಟಾಚಿ ಯಾರು ಓಡಿಸಿದ್ದಾರೆ, ಮತ್ತು ಈ ಟೈರ್ ಯಾರು ಬೆಂಕಿ ಹಚ್ಚಿದ್ದಾರೆ, ಅವ್ರನ್ನು ನಾವು ಐಡೆಂಟಿಫೈ ಮಾಡಿ ಮಾಡಲಾಗಿದೆ. ಸೊ ಹಾಗೆ ಯಾರಾದರೂ ಆ ಥರ ಡೈರೆಕ್ಟಾಗಿ ಇನ್ವಾಲ್ವ್ ಆಗಿದ್ದರೆ ಅವ್ರನ್ನು ನಾವು ಫ್ಯೂಚರಲ್ಲಿ ಇದು ಮಾಡಲಾಗುತ್ತೆ.
ಸ್ವಾಮೀಜಿಯವ್ರ ಮೇಲೆ ಸ್ವಾಮೀಜಿಯವ್ರ ಮೇಲೆ ವಾಪಸ್.